ಈಗ ಯಾರು ಬೈತಾರಪ್ಪ ಅಂತ ಅದ ಹೆದರಿಕೆ ನನಗೆ, ಯಾರು ಇಲ್ಲ ಬೈಯೋರಿಗೆ ನಮಗೆ.
ಸಿದ್ಧ ನಿನ್ನ ಕಳಿಸಲಾರ್ದ ನಾವು ಹೋಗಂಗಿಲ್ಲ ಅಂತ. ಏನು ಮಾತಾಡಬೇಕಂತ ತಿಳಿತಾ ಇಲ್ಲ. ಯಾಕಂದರೆ ಅವನು ನಾನು ನಲವತ್ತು ವರ್ಷದಿಂದ ಜೋಡಿನೇ ಇದ್ದವರು. ಅವ ಚಲನಚಿತ್ರ ನಟ ಆದ್ರೂ ಲೇ ಸಿದ್ಧ ಎಲ್ಲದೆ ಅಂತೇಳಿ ನನ್ನ ಕೇಳಲಾರ್ದನೆ ಏನು ಮಾಡ್ತಿದ್ದಿಲ್ಲ. ಇವತ್ತಿನ ದಿವಸ ನಾವು ನಿಜವಾಗಲೂ ರಂಗಭೂಮಿ ಕಳೆಯನ್ನು ಕಳ್ಕೊಂಡಿದ್ದೀವಿ. ಭಾಳ ದುಃಖ ಆಗಿದೆ ನನಗೆ. ನಡುಗು ಸಹ ಬರ್ತಾ ಇದೆ ಅವನ ಹೆಸರು ಕೇಳಿದರೆ. ಯಾಕಂದ್ರೆ ನನಗೆ ಹೇಳಲಾರ್ದನೆ ವಾದನಲ್ಲ, ನನಗೆ ಹುಡುಗಾಟ ಮಾಡ್ತಿದ್ದ, ಸಿದ್ಧ ನಿನ್ನ ಕಳಿಸಲಾರ್ದ ನಾವು ಹೋಗಂಗಿಲ್ಲ ಅಂತ. ಈಗ ನಾನು ಬಿಟ್ಟು ಯಾಕೆ ಹೋದ್ನಂತ ನಮಗೂ ಜರ ದುಃಖ ಆಗ್ತದೆ. ದಯವಿಟ್ಟು ಕ್ಷಮಿಸ್ಬೇಕು.
ಧನ್ಯವಾದಗಳು ಸರ್.
ಯಾಕಂತಂದ್ರೆ ಇದೆಲ್ಲ ಅನಿರೀಕ್ಷಿತ ಘಟನೆಗಳಿವು. ಯಾಕಂದ್ರೆ ಈಗ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಬಂದು ಇಲ್ಲಿ ಎರಡು ದಿವಸ ಇದ್ದು ಮಾಮನ್ ಜೊತೆ ಓಡಾಡಿ ಹೋದ ಹೋದವ ನಾನು. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಮಂಗಳೂರಿಗೆ ನೀನು ಬಾಲೆ, ನಲ್ವತ್ತು ದಿವ್ಸ ಶೂಟಿಂಗ್ ಐತಿ, ನಿನಗೂ ಟೂರ್ ಆಕೈತಿ, ನನಗೂ ಶೂಟಿಂಗ್ ಐತಿ, ನನ್ನ ಜೊತೆಗೂ ಯಾರಿಲ್ಲ ಅಂತಂದ್ರೆ ಬಹುಶಃ ಹೋಗ್ಬೇಕಾಗಿತ್ತೇನೋ ಅಂತ ಇವತ್ತು ನನಗೆ ಬೇಜಾರು ಅನ್ಸಾಕತ್ತೈತಿ. ಅವ್ರ ಬಗ್ಗೆ ಏನು ಹೇಳೋದು, ಅವರಿಗೆ ಎಲ್ಲರೂ ಮಾವನ ಅಂತನ ಕರಿತೀವಿ ನಾವು. ಯಾಕಂತಂದ್ರೆ ಅಷ್ಟು ಹಚ್ಕೊಂಡ್ ಪ್ರೀತಿಯಿಂದ ಹಚ್ಕೊಂಡು ಮಾತಾಡ್ತಿದ್ರು ನಮ್ಮ ಬಗ್ಗೆ ಎಲ್ಲರೂ. ಆಮೇಲೆ ನಾವೇನಾದ್ರೂ ತಪ್ಪು ದಾರಿ ಹಿಡಿದ್ವಿ ಅಂತಂದ್ರೆ ಬೈದ್ ಬುದ್ಧಿ ಹೇಳೋರು. ಆ, ಒಂದ್ ಹೆದರಿಕೆ ಇರ್ತಿತ್ತು ನಮ್ಗೆ ಅವ್ರ ಅವ್ರ ಬಗ್ಗೆ. ಆ, ಏನಾದ್ರು ನಾವು ತಪ್ಪು ಮಾಡಕತ್ತಂದ್ರೆ ನಮ್ಮ ರಾಜು ಮಾಮ ಬೈತನ್ಪ, ಈಗ ಯಾರು ಬೈತಾರಪ್ಪ ಅಂತ ಅದ ಹೆದರಿಕೆ ನನಗೆ, ಯಾರು ಇಲ್ಲ ಬೈಯೋರಿಗೆ ನಮಗೆ. ಏನ್ ಹೇಳೋದು ಅಂತಿದ್ದವ ಮಗನ, ನಾ ಸಾಯಿ ಮಠ ಬಣ್ಣ ಹಚ್ಕೊಂಡ ಪಾಠ ಮಾಡ್ತೀನಿ, ನೀವು ಆ ನಿಮ್ ಕೈಯಾಗ ಆಗಲ್ಲ ಅದು ಅಂತಿದ್ದ. ಅದು ಅವ ಅನ್ಕೋ ಅಂದಂಗ ಬಣ್ಣ ಹಚ್ ಹಚ್ಕೊಂಡನ, ಆ, ಸಾಯುವವರೆಗೂ ಬಣ್ಣ ಹಚ್ಕೊಂಡನ ಸತ್ತ, ಕೆಲಸ ಮಾಡ್ಕೊಂತನ ಸತ್ತ. ಏನ್ ಹೇಳುದ್, ನೀ ನೀ ಮೊನ್ನೆ ಮಾತಾಡೋಗಿ ನೀ ಇವತ್ತು ಹಿಂಗ ಅಂತಂತಂದ್ರ ಏನ್ ಮಾತಾಡ್ಬೇಕು ಅನ್ನೋದ ಗೊತ್ತಿಲ್ಲ. ಆದ್ರೂ ನಮಗ್ ಬಾಳ ಕಲಿಸಿ ಹೋಗ್ಯಾನ, ಜೀವನದಾಗ ಹೆಂಗಿರ್ಬೇಕು ಅಂತೇಳಿ ತಿಳಿಸಿ ಹೋಗ್ಯಾನ. ಅವ ಹಾಕೊಟ್ಟ ದಾರಿ ಒಳಗ ನಾನಾತು, ನಮ್ಮ ಯುವ ಕಲಾವಿದರಾತು, ಪ್ರತಿಯೊಬ್ಬ ಕಲಾವಿದರ ಆ, ಆ, ಚಟಾದಿನ್ರ ಆಗ್ಲಾರ್ದ ರಂಗಭೂಮಿ ತಾಯಿಗೆ ನಾವು ಸೇವೆ ಮಾಡ್ಬೇಕು ಅಂತೇಳಿ ಬೈತಿದ್ದ.
ನಾವೆಲ್ಲರೂ ಅಂತಿಮ ದಯಮಾಡಿ ಇಲ್ಲಿ ಅಕ್ಕೋರ್ ಹೋಗೋ ಮುಂದೆ ಇದು ಫೋಟೋ ತಕೊಳ್ಳುವಂಥ ಕ್ಷಣ ಅಲ್ಲ, ಯಾರು ಸೆಲ್ಫಿ ತಕ್ಕೋಬಾರ್ದು, ಫೋಟೋ ತಕ್ಕೋಬಾರ್ದು. ಇದು ಫೋಟೋ ತಗೊಳಕ್ ಮತ್ತೊಂದು ಅವಕಾಶವನ್ನು ಸಿಗ್ತಾವೆ. ದಯಮಾಡಿ ಉಮಾಶ್ರೀ ಅಕ್ಕೋರ್ ಹೋಗೋ ಮುಂದೆ ಯಾರೂ ಡಿಸ್ಟರ್ಬ್ ಮಾಡಬಾರ್ದು, ಅವ್ರಿಗೆ ಸುಮ್ಮನೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡ್ರಿ. ಯಾಕಂದ್ರೆ ಇದು ಫೋಟೋ ತಗೊಳ್ಳುವಂಥ ಕ್ಷಣ ಅಲ್ಲ. ನಾವೆಲ್ಲ ದುಃಖದಲ್ಲಿ ಪಾಲ್ಗೊಂಡಿದ್ದೀವಿ. ನಮ್ಮ ಅಂತಿಮ ಯಾತ್ರೆಯಲ್ಲಿ.
ಜುಲೈ ಜುಲೈನ ಹೋಗ್ಬಾರ್ದು ಅಂತ ಕೇಳ್ಕೊಳ್ತಾ.